ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಭಾರತೀಯರ ಸರ್ವ ಸಂಘಟನೆಗಳ ಸಮಾನತೆ ಒಕ್ಕೂಟ ಮತ್ತು ಭ್ರಷ್ಟಾಚಾರ ನಿರ್ಮೂಲನೆ ಹೋರಾಟ ಸಮಿತಿ ಬಿಎಸ್ಎಸ್ ರಾಷ್ಟ್ರೀಯ ಅಧ್ಯಕ್ಷರು ಡಾಕ್ಟರ್ ಎಂ ರಾಮಚಂದ್ರ ಕೂಡಿ ಚಿನ್ನಿ ನೇತೃತ್ವದಲ್ಲಿ ದಿನಾಂಕ ಮೇ 4, 2025 ಭಾನುವಾರ ಬೆಳಗ್ಗೆ 10 ಗಂಟೆಗೆ ಭಗಿನಿ ರೆಸಿಡೆನ್ಸಿ ಪಾರ್ಟಿ ಹಾಲ್, ಕೂಡಿನಲ್ಲಿ ಪೂರ್ವಭಾವಿ ಸಭೆ ಮತ್ತು ಹತ್ತಿಕಾಗೋಷ್ಠಿ ಆಯೋಜಿಸಲಾಗಿದೆ.
ತಡವಾಗಿದ್ದಕ್ಕೆ ಎಲ್ರಿಗೂ ಮೊದಲಿಗೆ ಕ್ಷಮೆ ಕೊಳ್ತೀನಿ. ಯಾಕೆಂದ್ರೆ ಕಾರ್ಯಕರ್ತರು ಒಂದು ಫ್ರೆಂಡ್ಶಿಪ್ ಸರ್ಕಲ್ ಅಲ್ಲಿ ಸುಮಾರು ಸಾವಿರಾರು ಜನ ಸೇರುವಂತ ಕಾರ್ಯಕ್ರಮವನ್ನ ನಾವು ನಮ್ಮ ಮಾಧ್ಯಮದವರು ನೋಡಿರ್ತಾರೆ, ಲೀಡರ್ಗಳು ನೋಡಿರ್ತಾರೆ. ಇದು ಒಂದು ರಾಜ್ಯ ನಾಯಕರ ಒಂದು ಸಭೆ ಅನ್ನೋದಕ್ಕಿಂತ ಒಂದು ಕಾರಣದಿಂದ ಹಲವಾರು ಸಂಘಟನೆಗಳಿಗೆ ಕರೆ ಕೊಟ್ಟಿದ್ದೀವಿ. ಆದ್ರೂ ಇನ್ನೂ ಸುಮಾರು ಒಂದು 20ರಿಂದ 30 ಸಂಘಟನೆಗಳು ಪಾಪ ಕಾರಣಾಂತರಗಳಿಂದ ಹೊರಗಡೆ ಹೋಗಿದ್ದಾರೆ, ಹೊರ ರಾಜ್ಯದಲ್ಲಿದ್ದಾರೆ. ಅವರು ಬಂದು ಎಂಟ್ರಿ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಕಮ್ಮಿ ಅಂದ್ರೂ ಒಂದು ನನ್ನ ಪ್ರಕಾರ ಇಲ್ಲಿ ಇರ್ತಕ್ಕಂಥ ಎಲ್ಲ ಲೀಸ್ಟ್ ಪ್ರಕಾರ ಒಂದು 80 ಸಂಘಟನೆಗಳು ಇವತ್ತು ಸೇರಿಸೋದು ಅಂದ್ರೆ ಸುಲಭವಾದ ಮಾತಲ್ಲ. ಯಾಕೆಂದ್ರೆ ಒಂದು ಸಂಘಟನೆ ಒಂದು ವ್ಯಕ್ತಿಯ ಮೇಲೆ ನಂಬಿಕೆ ಇಟ್ಟು ಬರೋದಿದೆಯಲ್ಲ, ಅದು ಬಹಳ ಕಷ್ಟವಾದದ್ದು. ಈ ಕಾಲದಲ್ಲಿ ಕಾಲೆಳೆಯುವಂತ ಕೆಲಸ ಮಾಡೋದು ಜಾಸ್ತಿ. ಅವ್ರು ಮಾಡಿದ್ರೆ ಅವ್ರು ನಾವ್ ಯಾಕೆ ಮಾಡ್ಬೇಕು, ನಾವ್ ಅವ್ರ ಜೊತೆ ಯಾಕೆ ಇರ್ಬೇಕು ಅನ್ನೋ ಕಾಲ ಇದು. ಅಂಥದ್ರಲ್ಲಿ ನಾವೆಲ್ಲರನ್ನೂ ಒಂದು ವಿಶ್ವಾಸದಿಂದ, ಪ್ರೀತಿಯಿಂದ ನಾವು ಇಷ್ಟು ವರ್ಷಗಳ ಕಾಲ ಒಡನಾಡಿ ಎಲ್ಲ ರೀತಿಯಲ್ಲಿ ಒಡನಾಡಿಗಳಾಗಿ ಅವ್ರ ಜೊತೆ ಹೊಂದ್ಕೊಂಡು, ಅವ್ರ ಜೊತೆ ಪ್ರೀತಿಯಿಂದ ಗೌರವದಿಂದ ನಡ್ಕೊಂಡು ಇಷ್ಟೊಂದು ಸಂಘಟಿತರು ಬಂದಿರೋದು ನನ್ನ ಅದೃಷ್ಟ ಅಂತ ಹೇಳಕ್ಕೆ ಬಯಸ್ತೀನಿ ತಮ್ಮೆಲ್ರಿಗೂ. ಯಾಕೆಂದ್ರೆ ಈ ಒಂದು ಶ್ರಮೆ ನಿಜವಾಗ್ಲೂ ಸದಾ ನಮ್ಮ ಮುನಿಮಾರಪ್ಪ ಸಾರು, ನಮ್ಮ ಪಡ್ಕೋಟೆ ಸಾರು, ನಮ್ಮ ಅಮರ್ ಸಾರು, ಇನ್ನು ನಮ್ಮ ದೇವರಾಜಣ್ಣವ್ರ ನೇತೃತ್ವದಲ್ಲಿ, ಇನ್ನು ಮಾರ್ಗದರ್ಶಕರಂತ ನಸರು ಅಣ್ಣವರು, ನಮ್ಮ ಶಿವಕುಮಾರ್ ಗೌಡ್ರು, ಹೆಸರು ಹೇಳ್ತಾ ಹೋದ್ರೆ ಎಲ್ರೂ ಇಲ್ಲಿರ್ತಕ್ಕಂಥ ಎಲ್ಲರೂ ನಮ್ಗೆ ಒಂದು ಎಲ್ಲಾ ರೀತಿಯಲ್ಲಿ ಸಹಕಾರ, ಧೈರ್ಯ, ಎಲ್ಲಾ ರೀತಿಯಲ್ಲಿ ಒಂದು ಪ್ರೀತಿಯನ್ನ ಕೊಟ್ಟು ಒಂದು ನಂಬಿಕೆ, ಒಂದು ಗೌರವ ಇಟ್ಟು ಇವತ್ತು ಬಂದಿರೋದಿರ. ಅದನ್ನ ನಾವು ಸದಾ ಉಳಿಸ್ಕೊಂಡು ಹೋಗ್ತೀವಿ, ಬೆಳೆಸ್ಕೊಂಡು ಹೋಗ್ತೀವಿ ಅಂತೇಳಿ, ಕಾಪಾಡ್ಕೊಂತೀವಿ ಅಂತೇಳಿ ನಾವು ಆ ಒಂದು ಕಾರಣದಿಂದ ಇವತ್ತು ಭಾರತೀಯ ಸರ್ವಧರ್ಮಗಳ ಸಮಾನತೆ ಒಕ್ಕೂಟ ಅಂತ ಒಂದು ಒಕ್ಕೂಟವನ್ನ, ಈ ಒಕ್ಕೂಟಕ್ಕೆ ಮುಖ್ಯವಾಗಿ ನಮ್ಮ ಅಜಿತ್ ಸರ್ ಅವರು ನಿಜವಾಗ್ಲೂ ತುಂಬಾ ನಮಗೆ ಜೊತೆಯಲ್ಲಿದ್ದು ಎಲ್ಲಾ ರೀತಿಯಲ್ಲಿ ಸಹಕಾರವನ್ನ ಈ ಒಂದು ಒಕ್ಕೂಟವನ್ನ ಮಾಡೋದಕ್ಕೆ ಎಲ್ಲ ಧೈರ್ಯ ತುಂಬಿದಂತ ಶಕ್ತಿ ಅವರು. ಅವ್ರಿಗೆ ನಿಜವಾಗ್ಲೂ ಪ್ರತ್ಯೇಕವಾಗಿ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಇನ್ನೂ ಇಷ್ಟು ಹೋರಾಟಗಾರರು ಬಂದಿದ್ದೀರಾ, ಕಾರಣ ಇಷ್ಟೇ.
ನಾವು ಇತ್ತೀಚೆಗೆ 3 ವರ್ಷದ ಮುಂಚೆನೇ ಈ ಒಂದು ಉದ್ಘಾಟನೆ ಮಾಡಬೇಕಾಗಿತ್ತು. ಕಾರಣಾಂತರಗಳು ಅಂದ್ರೆ ಎಲೆಕ್ಷನ್ ಬಂತು, ರಾಜಕೀಯವಾಗಿ ಮಾಡ್ತಾರೇನೋ ಅನ್ನೋ ಉದ್ದೇಶದಿಂದ ತಿಳ್ಕೊಂತಾರೆ ಅಂತ ಹೇಳ್ಬಿಟ್ಟು ಈ ಒಂದು ಒಕ್ಕೂಟವನ್ನ ಪೆಂಡಿಂಗ್ ಅಲ್ಲಿ ಇಟ್ಟಿದ್ವಿ. ಆದ್ರಿಂದ ಈ ಒಂದು ಕಾಲಾವಕಾಶ ಇವತ್ತು ಕೂಡಿ ಬಂದಿದೆ. ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಒಂದು ಸಪೋರ್ಟ್ ಇಂದ, ನೀವೆಲ್ಲ ಮಾಡಿದಂತ ಒಂದು ಕೊಟ್ಟಿರೋಂಥ ಗೌರವದಿಂದ ಇವತ್ತು ಈ ಒಂದು ಸಂಘಟನೆ ಮುಂದೂಡಿಕೆ ಆಗ್ತಾ ಇದೆ, ಮುಂದೂಡ್ತಾ ಇದೆ. ಇದಕ್ಕೆಲ್ಲರೂ ಪ್ರತಿಯೊಬ್ಬರ ಶ್ರಮೆ ಇರುತ್ತೆ. ಆದ್ರಿಂದ ಈ ಒಂದು ಸಂಘಟನೆ ಯಾಕೆ ಮಾಡಬೇಕು ಅಂದ್ರೆ, ಹಲವಾರು ಹೋರಾಟಗಾರರಲ್ಲಿ ಹಿರಿಯ ಹೋರಾಟಗಾರರು ಇದ್ದೀರಿ, ಹಲವಾರು ಹೋರಾಟಗಳಲ್ಲಿ ಇಡೀ ರಾಜ್ಯದಲ್ಲಿ ಪ್ರಚಾರ ಆಗಿದ್ದೀರಿ, ಎಲ್ಲ ರೀತಿಯಲ್ಲಿ ಮುಂದೆ ಬಂದಿದ್ದೀವಿ. ಇನ್ನೂ ಹಲವಾರು ಹೋರಾಟಗಾರರ ಜೊತೆ ಇಡೀ ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಕೊಂಡಿರೋರು ಇದ್ದಾರೆ. ಇನ್ನೂ ಸಂಘಟಿತರಾಗಿ ಹೋರಾಟಗಳು ಸೇವೆಗಳು ಮಾಡಿದ್ರು ಎಲೆಮರೆ ಕಾಯ್ತಾರ ಇದ್ದಾರೆ. ಅವ್ರನ್ನೂ ಬೆಳಕಿಗೆ ತಗೊಬರ್ಬೇಕು, ಅವ್ರನ್ನೂ ಈ ಸಮಾಜದಲ್ಲಿ ಗುರುತಿಸ್ಬೇಕು, ಅವ್ರನ್ನೂ ನಾವೆಲ್ಲರೂ ಒಗ್ಗಟ್ಟಾಗಿ ಅವ್ರಿಗೆ ಧೈರ್ಯ ತುಂಬುವಂತ ಕೆಲಸ ಆಗ್ಬೇಕು, ಈ ಸಮಾಜವನ್ನ ಬೆಳೆಸುವಂತ ಕೆಲಸ ಆಗ್ಬೇಕು. ಈಗೇನು ತಾರತಮ್ಯಗಳು, ಆ ಜಾತಿ ಈ ಜಾತಿ, ಆ ಧರ್ಮ ಈ ಧರ್ಮ, ಇನ್ನಿತರ ಎಲ್ಲಾ ರೀತಿಯಲ್ಲಿ ಇವತ್ತು ನಮ್ಮನ್ನ ಒಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಸಮಾನತವಾಗಿ ನಾವು ನಡ್ಕೊಂಡು ಹೋಗ್ಬೇಕು. ಎಲ್ಲರೂ ಮಾನವ ಜನ್ಮ, ಮಾನವ ಧರ್ಮ, ಮಾನವ ಜಾತಿ ಅನ್ನೋ ಲೆಕ್ಕದಲ್ಲಿ ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಏನು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಒಂದು ಆಶಯಗಳಂತೆ ಮತ್ತೆ ಇನ್ನಿತರ ಎಲ್ಲರೂ ಏನು ಅವರ ಆಶಯಗಳೇನಿತ್ತು ಸಮಾನತೆಯಿಂದ ಎಲ್ಲರೂ ನಾವು ಮನಕುಲ, ಮನ ಜಾತಿ, ಮಾನವ ಹಕ್ಕು ಏನು ಇನ್ನು ಮಾಡ್ತಾ ಇದೀವಿ ಇವತ್ತು, ಅದೆಲ್ಲ ಸಮಾನತೆಯಿಂದ ಸಿಗ್ಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಈ ಒಂದು ಒಕ್ಕೂಟವನ್ನ ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ಹಲವಾರು ಡಿ.ವಿ. ನಾರಾಯಣಸ್ವಾಮಿ ಸರ್, ಇನ್ನೂ ಸುಮಾರು ನಮ್ಮ ರೂಪೇಶ್ ರಾಜಣ್ಣವರು ಮತ್ತೆ ರವಿಶೆಟ್ಟಿ ಬೈಂದೂರವರು, ಇನ್ನೂ ಹಲವಾರು ಹೋರಾಟಗಾರರಿದ್ದಾರೆ. ಪಾಪ ಅವರು ಹಾಸ್ಪಿಟಲ್ ಅಲ್ಲಿ ಇದ್ದಾರೆ. ನಮ್ಮ ರೂಪೇಶ್ ಅಣ್ಣವರು, ಅವರು ಸಾಲುಮರ ತಿಮ್ಮಕ್ಕ ಅವರು, ಅಯ್ಯಪ್ಪ ಸೇವಾ ಸಮಿತಿ ಟ್ರಸ್ಟ್ ಅವರು, ಮತ್ತೆ ಸಾಲುಮರ ತಿಮ್ಮಕ್ಕ ಫೌಂಡೇಶನ್ ಎಲ್ಲರೂ ಇನ್ನೂ ಸುಮಾರು ಹೇಳ್ದಲ್ಲ, ಇನ್ನೂ 80 ಸಂಘಟನೆಗಳು ಈ ಒಂದು ಒಕ್ಕೂಟಕ್ಕೆ ಸೇರಕ್ಕೆ ರೆಡಿ ಇದ್ದಾರೆ. ಯಾಕೆ ಮಾಡಬೇಕು ಈ ಸಂಘಟನೆ ಒಕ್ಕೂಟ, ಯಾಕೆ ಈ ಆಲೋಚನೆ ಬಂತು ಅಂತ ವಿಷಯ ಬಂದಾಗ ಹಲವಾರು ಸಲ ನಮಗೆ ಕರೆ ಬಂದಿದ್ದಾವೆ, ನಾವು ಕಣ್ಮುಂದೆ ನೋಡಿದ್ದೀವಿ. ಯಾವ ಒಂದು ಹೋರಾಟಗಾರ ಒಂದು ಸ್ಟೇಷನ್ಗೆ ಹೋಗ್ಲಿ, ಒಂದು ಅಧಿಕಾರಿ ಹತ್ರ ಹೋಗ್ಲಿ, ಯಾವುದೇ ಹತ್ರ ಹೋದ್ರು ಅವ್ರಿಗೆ ಯಾವುದೇ ರೀತಿ ಪರಿಹಾರ ಸಿಗ್ತಾ ಇಲ್ಲ ಅನ್ನೋದು ನಮ್ ಗಮನಕ್ಕೆ ಬಂದಿದೆ ಕೆಲವ್ರಿಗೆ. ಯಾಕೆಂದ್ರೆ ಗೆದ್ಕೊಂಡು ಬಂದಿರೋರು ಇದ್ದಾರೆ. ನಮ್ಮ ಸಾಗರ್ ಜಾನಿಕರಿ ಅಂತೂ ಅಲ್ಲಿ ಹೋರಾಟ ಕುತ್ಕೊಂಡ್ರೆ ಯಶಸ್ವಿ ಆಗೋವರೆಗೂ ಬಿಡೋದೇ ಇಲ್ಲ. ಅದನ್ನು ನಮ್ಮ ಹಲವಾರು ಹೋರಾಟಗಾರರು ಇದ್ದಾರೆ ಇಲ್ಲಿ. ನಾವು ನಮ್ಮ ಸಹೋದರ ರಾಯಚೂರಿಂದ ಬಂದಿದ್ದಾರೆ, ನಮ್ಮ ಹನುಮಂತಕೋಟೆ ಅವರು ಅಷ್ಟೇ ಒಳ್ಳೆ ಒಂಥರ ಹುಲಿ ಅದು ನಮ್ಮ ರಾಯಚೂರಿಗೆ. ಸೇವೆ ಮಾಡೋದ್ರಲ್ಲಿ ತುಂಬಾ ಗರ್ಜಿಸ್ತಾರೆ ಸಿಂಹದಂತೆ.
ಸಹೋದರ ಪಾಪ ಎಲ್ಲ ಹೋರಾಟಗಳಲ್ಲಿ ನಾವು ನೋಡಿದೀವಿ, ಒಳ್ಳೆ ಸೇವಕರು, ಸಮಾಜ ಸೇವಕರು, ಇವರೆಲ್ಲ ನೋಡ್ತಾ ಇದ್ದೀವಿ. ಅದರಲ್ಲೂ ಕೆಲವರು ಹೋರಾಟಕ್ಕೆ ಹೋದಾಗ, ಒಂದು ನ್ಯಾಯಕ್ಕೆ ಹೋದಾಗ ಅವ್ರಿಗೆ ನ್ಯಾಯ ಸಿಗದೆ ಎಷ್ಟೋ ಜನ ನಾವು ಮನಸ್ಸಿಗೆ ನೋವಾಗಿ ಹಿಂದೆ ಬಂದಿರೋದು ತುಂಬಾ ನೋಡಿದೀವಿ. ಆದ್ರಿಂದ ಇವ್ರಿಗೆಲ್ಲ ಏನಾದ್ರೂ ಒಂದು ನಾವು ಒಗ್ಗಟ್ಟಾಗಿ ಇವ್ರ ಜೊತೆಗೆ ನಾವು ನಿಂತ್ಕೋಬೇಕು. ಇಂಥ ಏನು ಈ ತರ ಒಂದು ಸೇವೆ ಮಾಡ್ಬೇಕು ಅಂತ ಮುಂದೆ ಬಂದಿದ್ದಾರೆ, ಅವ್ರು ಹಿಂದೆ ಹೋಗ್ಬಾರ್ದು, ಅದು ನಿರಂತರವಾಗಿ ಉಳಿಬೇಕು. ಇವ್ರ ಜೊತೆಗೆ ನಾವು ನಿಂತ್ಕೊಂಡು ಇವ್ರಿಗೆ ಹೋರಾಟಕ್ಕೆ, ಇವರ ಸೇವೆಗೆ ನಾವು ಜೊತೆಯಾಗಿದ್ದು ಅವ್ರನ್ನೂ ಈ ಸಮಾಜದಲ್ಲಿ ಬೆಳೆಯುವ ರೀತಿಯಲ್ಲಿ ಮಾಡ್ಬೇಕು, ಸಮಾನತೆ ಬರಬೇಕು. ಎಲ್ಲರೂ ಈ ಒಂದು ಎಲೆಮರೆಕಾಯಿ ತರ ಎಷ್ಟು ಹೋರಾಟಗಳು ಸಂಘಟನೆ ಇದ್ದೀರಿ, ಇವ್ರನ್ನ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ನಾವೆಲ್ಲರೂ ಒಂದಾಗಿ ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಸಂಘಟನೆಯನ್ನು ಮಾಡಬೇಕಾಗಿದೆ. ಯಾಕೆಂದ್ರೆ ಇತ್ತೀಚೆಗೆ ಸುಮಾರು ನಾವು ಕೆಲವು ಹೋರಾಟಗಳಿಗೆ ಹೋಗಿದ್ವಣ್ಣ. ಕೆಲವು ಹೋರಾಟಕ್ಕೆ ಹೋದಾಗ ಒಂದು 25-30 ರಾಜ್ಯಾಧ್ಯಕ್ಷರು ಹೋಗ್ತಾ ಇದ್ವಿ ಅಣ್ಣ, ಒಂದು ಫೈಲ್ ಅವ್ರು ಆಗ್ತಾ ಇರ್ಲಿಲ್ಲ. ಅವ್ರು ನೋಡಿದ ತಕ್ಷಣ ಆ ಒಂದು ವಿಚಾರ ನೋಡಿ ಆ ಒಂದು ಸಂಘಟಿತರು ಇಷ್ಟು ಹೋರಾಟದ ಮುಖಾಂತರ ಈ ಸರ್ಕಾರಗಳಿಗೆ, ಈ ಅಧಿಕಾರಿಗಳಿಗೆ ಬುದ್ಧಿ ಕಲಿಸ್ಬೇಕಾದ್ರೆ ಈ ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಂಘಟನೆಗಳನ್ನ ಒಗ್ಗಟ್ಟು ಮಾಡಿ ಈ ಸಂಘಟನೆ ಮುಖಾಂತರ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ, ಇನ್ನಿತರ ಯಾರ್ಯಾರು ದೇಶ ದ್ರೋಹಿ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಸಮಾಜಮುಖಿ ದ್ರೋಹಿ ಮಾಡ್ತಾ ಇದ್ದಾರೆ, ಸಮಾಜಕ್ಕೆ ದ್ರೋಹ ಬಗೆಯುತ್ತಾ ಇದ್ದಾರೆ, ಸಾರ್ವಜನಿಕವಾಗಿ ಅನ್ಯಾಯಗಳು ಮಾಡ್ತಾ ಇದ್ದಾರೆ ಅಂತವ್ರ ವಿರುದ್ಧ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟದ ಮುಖಾಂತರ ನಾವು ಯಶಸ್ವಿ ಮಾಡ್ಬೇಕು ಅಂತೇಳಿ ಈ ಒಂದು ಹೋರಾಟವನ್ನ, ಈ ಒಂದು ಸಂಘಟನೆಯನ್ನ ಕಟ್ಟಿರೋ ಉದ್ದೇಶ. ತಾವೆಲ್ಲರೂ ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲ. ತಾವು ಈ ಒಂದು ಸಂಘಟನೆ ಏನಕ್ಕೆ ಮಾಡಿದೀವಿ ಅಂದ್ರೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಯಾವುದೇ ಒಂದು ಜಾತಿಗೆ ಸೀಮಿತ ಅಲ್ಲ, ಧರ್ಮಕ್ಕೆ ಸೀಮಿತ ಅಲ್ಲ, ಯಾವುದೇ ಪಕ್ಷಕ್ಕೆ ಸೀಮಿತ ಅಲ್ಲ. ಇದು ಒಂದು ಭಾರತೀಯ ಸರ್ವಧರ್ಮಗಳ ಸೇವೆಗೋಸ್ಕರ, ನಾವು ಅವ್ರಿಗೆ ಬರಬೇಕಾದ ಮೂಲಭೂತ ಸೌಕರ್ಯಗಳಿಗೋಸ್ಕರ, ನಮ್ಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳ ವಿರುದ್ಧವಾಗಿ ಏನು ಹೋರಾಟ ಮಾಡಬೇಕು, ನಮ್ಮೆಲ್ಲರಿಗೂ ಒಗ್ಗಟ್ಟಾಗಿ ಹೋಗ್ಬೇಕು. ಇನ್ನೂ ನಾವೆಲ್ಲರೂ ಒಂದಾದ್ರೆ ಇವತ್ತು ಸುಮಾರು ಒಂದು 50,000 ಜನ ಸೇರಿಸುವಂತ ಶಕ್ತಿ ಇಲ್ಲಿರ್ತಕ್ಕಂಥ ಲೀಡರ್ಗಳಿಗಿದೆ. ನಾವೆಲ್ಲರೂ ಹೋಗಿ ವಿಧಾನಸೌಧದ ಮುಂದೆ ಕುತ್ಕೊಂಡ್ಬಿಟ್ರೆ ನಮ್ಮ ಕಾರ್ಯಕರ್ತರು, ಲೀಡರ್ಗಳೆಲ್ಲ ಸೇರಿ ವಿಧಾನಸೌಧದಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳು ಹೊರಗಡೆ ಬರುವಂತ ಕೆಲಸ ಆಗುತ್ತೆ. ಆದ್ರಿಂದ ಯಾವುದೇ ಒಂದು ಅಧಿಕಾರಿ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ನಾವೆಲ್ಲರೂ ಒಂದಾಗೋದ್ರೆ ನನ್ನನ್ನ ಸಸ್ಪೆಂಡ್ ಮಾಡ್ತಾರೆ, ನನ್ನನ್ನ ಎತ್ತಂಗಡಿ ಮಾಡ್ಬಿಡ್ತಾರೆ, ಇವ್ರಿಗೆ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ನನ್ನನ್ನ ಮನೆ ಕಳ್ಸ್ಬಿಡ್ತಾರೆ ಅನ್ನೋ ಭಯ ಹುಟ್ಲಿ ಅಂತ ಈ ಒಂದು ಒಕ್ಕೂಟ ಮಾಡ್ತಾ ಇರೋದು. ಒಂದು ರಾಜಕಾರಣಿ ಇವತ್ತೆಲ್ಲ ಇವತ್ತು ಇವ್ರ ನ್ಯಾಯ ಏನಾದ್ರೂ ಇವ್ರ ಪರವಾಗಿ ಕೆಲಸ ಮಾಡಿಲ್ಲ, ಇವ್ರ ಜನರ ಪರವಾಗಿ ಕೆಲಸ ಮಾಡಿಲ್ಲ ಅಂದ್ರೆ ನನ್ನನ್ನ ಮುಂದಿನ ದಿನಗಳಲ್ಲಿ ಸೋಲ್ಸೋದಕ್ಕೂ ಇವ್ರ ಹಿಂದೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೂ ಭಯ ಪಡ್ಬೇಕು ಅನ್ನೋ ಒಂದು ಕೋಟ್ಯಾಂತರ ರೂಪಾಯಿ ಕೊಟ್ಟು ಅಧಿಕಾರ ತಗೊಂಡು ತಹಸೀಲ್ದಾರ್ ಆಗ್ಬೋದು, DC ಆಗ್ಬೋದು, ಇನ್ನೊಂದು ಅಧಿಕಾರಿಗಳಾಗಿರ್ಬೋದು, ಅವರೂ ಸಹ ಭಯ ಪಡುವಂತದ್ದು ಎಂತ ಅವರು ಆಟ ಆಡಿಸ್ತಾರೆ. ಯಾಕೆಂದ್ರೆ ಉದಾಹರಣೆ ಕೊಡ್ತೀನಿ, ಹುಲಿ ಬೋನಲ್ಲಿದ್ದಾಗ ನರಿ ಬಂದು ಮುಂದೆ ಡ್ಯಾನ್ಸ್ ಆಡುತ್ತಂತೆ. ಹುಲಿ ಬೋನಲ್ಲಿದ್ರೆ ನರಿ ಬಂದು ಡ್ಯಾನ್ಸ್ ಆಡುತ್ತೆ. ಬೆಕ್ಕು ಬೋನಲ್ಲಿದ್ದಾಗ ಇಲಿನೂ ಬಂದು ಅದ್ರ ಮುಂದೆ ಕುಣಿದಾಡುತ್ತೆ. ಆದ್ರೆ ಅದೇ ಸಿಂಹ, ಹುಲಿ, ನಾವೆಲ್ಲರೂ ಅಂಬೇಡ್ಕರ್ ಅವರ ಅನುಯಾಯಿಗಳಾಗಿ, ನಾವು ಹೋರಾಟಗಾರರಾಗಿ, ಏನು ಕೆಂಪೇಗೌಡರು, ಸಂಗೊಳ್ಳಿ ರಾಯಣ್ಣ, ಡಾಕ್ಟರ್ ಬಿ ಅಂಬೇಡ್ಕರ್, ಇನ್ನಿತರ ಎಲ್ಲರೂ ಒಂದಾಗಿ ನಾವು ಹೊರಗಡೆ ಬಂದಾಗ, ಆ ಹುಲಿ ಸಿಂಹಗಳು ಹೊರಗಡೆ ಬಂದಾಗ ಅವೆಲ್ಲ ಏನಾಗ್ತವೆ? ಹೋಗಿ ಮುಚ್ಚಿಕೊಂತವೆ ಎಲ್ಲಾದ್ರೂ, ಯಾಕಪ್ಪ ಬಂತು ಅಂತ. ಆ ರೀತಿ ನಾವು ಹುಲಿಗಳು ಸಿಂಹಗಳಾಗ್ಬೇಕು, ನರಿ ಇಲಿ ಆಗ್ಬಾರ್ದು. ನಾವೆಲ್ಲರೂ ಒಂದಾಗಿ ನಮಗೆ ಬರಬೇಕಾದ ಮೂಲಭೂತ ಸೌಕರ್ಯಗಳು ತಗೋಬೇಕು. ಈ ಸಂಘಟನೆಯ ಉದ್ದೇಶ ಏನು ಅಂದ್ರೆ, ಧ್ಯೇಯ ಉದ್ದೇಶ ಇಷ್ಟೇ. ಯಾವುದೇ ಒಂದು ರಾಜಕೀಯಕ್ಕೆ ನಾನು ಯಾವುದೇ ಪಕ್ಷದಲ್ಲಿ ಇದ್ರೂ ಆ ಪಕ್ಷ ಸಮಸ್ಯೆ ಬಂದಾಗ, ಈ ಒಕ್ಕೂಟ ತೀರ್ಮಾನ ಆದಾಗ ಆ ಪಕ್ಷದ ವಿರೋಧವಾಗಿ ನಾವು ಹೋರಾಟ ಮಾಡುವಂತ ಕೆಲಸ ಮಾಡಬೇಕಾಗಿದೆ. ನಾನು ರಾಜಕಾರಣಿ ಪರವಾಗಿರ್ಬೋದು, ರಾಜಕಾರಣಿ ವ್ಯವಸ್ಥೆ ವಿರುದ್ಧವಾಗಿ ನಾನು ಹೋರಾಟ ಮಾಡ್ತೀನಿ. ರಾಜಕೀಯವಾಗಿ ನನ್ನ ಜೊತೆಯಲ್ಲಿ ಇರ್ಬೋದು, ನನ್ನ ಸ್ನೇಹಿತನಾಗಿರ್ಬೋದು, ನನ್ನ MP, MLA ಸ್ನೇಹಿತರಾಗಿರ್ಬೋದು, ಆದ್ರೆ ವ್ಯವಸ್ಥೆ ವಿರುದ್ಧವಾಗಿ ನಾವು ಹೋರಾಟ ಮಾಡುವಂತ ಕೆಲಸ ಇದೆ. ಆದ್ರಿಂದ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ನಾವು ನೇರವಾಗಿ ಯಾವ ಪಕ್ಷದಲ್ಲಿ ಇದ್ರೂ ನಾವು ಅವ್ರ ವಿರುದ್ಧವಾಗಿ ಹೋರಾಟ ಮಾಡೋದಕ್ಕೆ ನಾವು ತಯಾರಾಗಿರ್ಬೇಕು. ಇಲ್ಲ ಅಂದ್ರೆ ಈ ದೇಶದಲ್ಲಿ ಸೈನಿಕರು ನಮ್ಮ ದೇಶನ ಕಾಪಾಡಕ್ ಆಗ್ತಾ ಇರ್ಲಿಲ್ಲ. ದೇಶದ ಪರವಾಗಿ ಇವತ್ತು ನಿಂತ್ಕೊಂಡಿದ್ದಾರ ಅಂದ್ರೆ ನಾವು ಅವರು ಇರ್ತಕ್ಕಂಥ, ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಪ್ರಮಾಣ ವಚನ ಏನ್ ಕೊಟ್ಟಿರ್ತಾರೆ ಅದನ್ನ ನಾವು ಸ್ವೀಕಾರ. ಅದೇ ರೀತಿ ನಾವು ಇವತ್ತು ಈ ಒಂದು ಸಂಘಟನೆ ಮುಖಾಂತರ ನಾವೆಲ್ಲರೂ ಪಕ್ಷಪಾತ ಬಿಟ್ಟು, ಜಾತ್ಯತೀತ ಬಿಟ್ಟು, ಧರ್ಮಗಳನ್ನ ಬಿಟ್ಟು ನಾವೆಲ್ಲರೂ ಮಾನವ ಧರ್ಮ, ಮಾನವ ಜಾತಿ, ಮಾನವ ಕುಲ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದು ಕುಟುಂಬದ ಅಣ್ಣ ತಮ್ಮಂದ್ರು, ನಾವೆಲ್ಲರೂ ಒಗ್ಗಟ್ಟಾದ್ರೆ ಈ ರಾಜ್ಯದಲ್ಲಿ ಒಂದು ಇತಿಹಾಸ ಸೃಷ್ಟಿ ಮಾಡಬಹುದು ಅನ್ನೋ ಉದ್ದೇಶದಿಂದ ಈ ಒಂದು ಒಕ್ಕೂಟವನ್ನ ಮಾಡಬೇಕಾಗಿದೆ. ಆದ್ರಿಂದ ಇದರಲ್ಲಿ ಯಾವುದೇ ರೀತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಅಂತ ಏನಿಲ್ಲ. ಸಂಸ್ಥಾಪನೆ ಏನು ಈ ಒಂದು ಸಂಘಟನೆ ಸ್ಥಾಪನೆ ಮಾಡಿದ್ದೀವಿ. ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲ ಅಧ್ಯಕ್ಷರುಗಳಿಗೂ ಸಮಾನತೆಯಾಗಿ ರಾಜ್ಯ ಸಂಚಾಲಕರು ಅಂತ ಮಾಡೋಣ ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲರೂ ರಾಜ್ಯ ಸಂಚಾಲಕರಾಗಿ, ಮತ್ತೆ ಕೆಲವರು ಸಲಹೆಗಾರರಾಗಿ, ಕಾನೂನು ಸಲಹೆಗಾರರಾಗಿ ವಕೀಲರು, ಮತ್ತೆ ಕೆಲವ್ರನ್ನ ಸಲಹೆಗಾರನಾಗಿ ಹಿರಿಯರ ಹೋರಾಟಗಾರರನ್ನ ಸಲಹೆಗಾರನಾಗಿ ತಗೊಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ತಮ್ಮ ಅನಿಸಿಕೆಗಳು ಸಹ ಹೇಳ್ಬೇಕಾಗುತ್ತೆ ತಮ್ಮ ಈ ಒಂದು ಸಂಘಟನೆ ಬಗ್ಗೆ. ಮತ್ತೆ ತಮ್ಗೆಲ್ರಿಗೂ ಅವಕಾಶ ಇದೆ. ಯಾಕೆಂದ್ರೆ ಇವು ಎಲ್ಲರೂ ಸಲಹೆಗಾರರ, ಮತ್ತೆ ಕೆಲವರು ಸಲಹೆಗಾರರಾಗ್ತಾರೆ, ಕೆಲವರು ರಾಜ್ಯ ಸಂಚಾಲಕರಾಗ್ತಾರೆ. ಯಾಕಪ್ಪ ರಾಜ್ಯ ಸಂಚಾಲಕರನ್ನಾಗಿ ಎಲ್ಲರನ್ನೂ ಮಾಡಬೇಕು ಅಂದ್ರೆ ಎಲ್ಲರೂ
ಚಂದ್ರ ಹೂಡಿ ಚಿನ್ನಿ ಏನಿವತ್ತು ಮಹದೇವಪುರ ಕ್ಷೇತ್ರದ ಹೂಡಿ ಭಾಗದಲ್ಲಿ ಭಗಿನಿ ರೆಸಿಡೆನ್ಸಿಯಲ್ಲಿ ಒಂದು ಹಾಲಲ್ಲಿ ಏನು ಭಾರತೀಯ ಸರ್ವ ಸಂಘಟನೆಗಳ ಸಮಾನತೆ ಒಕ್ಕೂಟ ಅಂತ ಎಲ್ಲ ಸಂಘಟನೆಗಳನ್ನು ಸುಮಾರು 50ರಿಂದ 80 ಸಂಘಟನೆಗಳು ಇವತ್ತು ಭಾಗಿಯಾಗಿ ಇವತ್ತು ಏನು ನಮಗೆ ಹೋರಾಟಗಾರರನ್ನು ಹತ್ತಿಕ್ಕುವಂಥ ಕೆಲಸ ಮಾಡ್ತಾಯಿದ್ದಾರೆ, ಅಗೌರವವಾಗಿ ನಡ್ಕೊತಾರೆ ಅಧಿಕಾರಿಗಳಾಗಲಿ ಇನ್ನಿತರ ರಾಜಕಾರಣಿಗಳಾಗಲಿ ಎಲ್ಲರೂ ಒಂದು ರೀತಿಯಲ್ಲಿ ಯಾವುದೇ ಹೋರಾಟಗಾರನಿಗೂ ಒಂದು ಹೋರಾಟದ ಫಲ ಸಿಗ್ತಾಯಿಲ್ಲ. ಎಷ್ಟೇ ಕಷ್ಟಪಟ್ಟರು ಇವತ್ತು ಎಷ್ಟು ನಿಷ್ಠೆಯಿಂದ ಇದ್ರೂ ಈ ಹೋರಾಟಗಾರರನ್ನು ಕೇವಲವಾಗಿ ನೋಡುವಂಥ ಕೆಲಸ ಕೆಲವು ರಾಜಕಾರಣಿಗಳು ಅಧಿಕಾರಿಗಳು ನಡ್ಕೊತಾ ಇದ್ದರು. ಆ ಒಂದು ಉದ್ದೇಶದಿಂದ ಇನ್ನು ಮುಂದೆ ಈ ರಾಜ್ಯದಲ್ಲಿ ಅದಕ್ಕೆಲ್ಲ ಅವಕಾಶ ಕೊಡಲ್ಲ. ಇವತ್ತೇನು ಬಸವರಾಜ್ ಪಡ್ಕೋಟೆ ಸಾಹೇಬ್ರಾಗಿರ್ಬೋದು, ನಮ್ಮ ಏನು ರೂಪೇಶ್ ರಾಜಣ್ಣವರಾಗಿರ್ಬೋದು, ಮುನಿಮಾರಪ್ಪ ಸರ್ ಆಗಿರ್ಬೋದು, ನಮ್ಮ ಮತ್ತು ಎಲ್ಲರೂ ಎಲ್ಲ ಸಂಘಟಿತರು ಇವತ್ತು ನಮ್ಮ ಸೊಣ್ಣಪ್ಪಣ್ಣವರು, ದೇವರಾಜಣ್ಣವರು, ಮತ್ತು ಪ್ರವೀಣ್ ಸರ್ ಅವರು, ನಸರು ಸರ್ ಅವರು, ಇನ್ನೂ ಹಲವಾರು ಇವತ್ತೇನು ಸುಮಾರು 50 ಸಂಘಟನೆಗಳು ಇವತ್ತು ಸೇರಿದ್ರು. ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಅಂಥ ಅಧಿಕಾರಿಗಳಿಗೆ ಬುದ್ಧಿ ಕಲಿಸುವಂಥ ಕೆಲಸ ಮಾಡ್ತದೆ. ಯಾಕೆಂದರೆ ಇನ್ನು ಮುಂದೆ ಯಾವುದೇ ಹೋರಾಟಗಾರರನ್ನು ಕಡೆಗಣಿಸಿದ್ರೆ ಅವ್ರಿಗೆ ಅವರ ಮನೆ ಮುಂದೆ ಹೋಗಿ ಧರಣಿ ಮಾಡುವಂಥ ಕೆಲಸ, ಅವ್ರನ್ನ ಅಧಿಕಾರದಿಂದ ಕಿತ್ತಿಗೊಳಿಸುವಂಥ ಕೆಲಸ ನಾವು ಮಾಡಬೇಕಾಗುತ್ತೆ. ಮತ್ತು ಯಾವುದೇ ಒಂದು AC, DC, ಇನ್ನೊಂದು ಮತ್ತೊಂದು ತಹಸೀಲ್ದಾರರು, ಇನ್ನಿತರ POನಿಂದ ಹಿಡಿದು ದೊಡ್ಡ ಅಧಿಕಾರಿಗಳವರೆಗೂ ಇವತ್ತು ನಮಗೆಲ್ಲರಿಗೂ ಅಗೌರವವಾಗಿ ಹೋರಾಟಗಾರರನ್ನು ಒಂದು ಮೂಲೆಯಲ್ಲಿ ನಾವು ಇವತ್ತು ಹೋರಾಟ ಮಾಡುವಂಥ ಪರಿಸ್ಥಿತಿ ಬರ್ತಿದೆ. ಎಲ್ಲಿ ಪರಿಸ್ಥಿತಿ ಅನ್ಯಾಯ ಆಗಿದೆ ಅಲ್ಲಿ ಹೋರಾಟ ಮಾಡುವಂಥ ಹಕ್ಕು ನಮಗೆಲ್ರಿಗೂ ಇದೆ. ಅದನ್ನು ನಾವು ಈಗಾಗಲೇ ಎಲ್ಲರೂ ವಿರೋಧಿಸ್ತಾ ಇದ್ದೀವಿ. ಎಲ್ಲೋ ಎತ್ಕೊಂಡೋಗಿ ಫ್ರೀಡಮ್ ಪಾರ್ಕಲ್ಲಿ ಒಂದು ಅನ್ಯಾಯ ಇರೋ ಹೋರಾಟಗಳಿಗೆ ಇದು ಮಾಡ್ತಾರೆ ಅಂದರೆ ಇದು ಸಂವಿಧಾನ ಹಕ್ಕನ್ನು ಇವರು ಬದಲಾವಣೆ ಮಾಡ್ತಾ ಇರೋದು ರಾಜಕಾರಣಿಗಳೇ. ಇವತ್ತು ಏನು ಓಟಿಗೆ ಬ್ಯಾಂಕ್ಗೋಸ್ಕರ ಜಾತಿ ಮತ ಕುಲಗಳನ್ನು ಇದು ಮಾಡಿ ಜಾತಿ ಧರ್ಮಗಳ ತಾರತಮ್ಯಗಳನ್ನು ಮಾಡಿ ಏನು ಕೋಮುಗಲಭೆಗಳನ್ನು ಎಬ್ಬರಿಸುವಂಥ ರಾಜಕಾರಣಿಗಳಿಗೂ ಬುದ್ಧಿ ಕಲಿಸ್ಬೇಕಾಗುತ್ತೆ. ಮತ್ತು ಈ ಒಂದು ಒಕ್ಕೂಟದಿಂದ ಇನ್ನು ಮುಂದೆ ಎಲ್ಲ ಹೋರಾಟಗಳಲ್ಲಿ ಒಗ್ಗಟ್ಟಾಗಿ ಇಡೀ ಏನು ಸುಮಾರು ಇನ್ನೂ ಸುಮಾರು ಒಂದು 100 ಸಂಘಟನೆ 150 ಸಂಘಟನೆ ಸೇರುವಂಥ ಸಾಧ್ಯತೆ ಇದೆ. ಎಲ್ಲ ಸಂಘಟನೆಯಿಂದನೂ 100-100 ಜನ ಹೋದ್ರೂ ಸುಮಾರು 10-15 ಸಾವಿರ ಜನ ನಿಮ್ಮ ವಿರುದ್ಧವಾಗಿ ಹೋರಾಟ ಮಾಡೋದು, ನಮ್ಮ ನ್ಯಾಯಗಳನ್ನು ಗೆಲ್ಲಿಸುವಂಥ ಕೆಲಸ ನಾವು ಗೆಲ್ಲುವಂಥ ಕೆಲಸ ಮಾಡ್ತೀವಿ. ಇನ್ನು ಹಲವಾರು ಹೋರಾಟಗಾರರು ಇವತ್ತು ಬಂದಿರೋದಕ್ಕೆ ಅವ್ರಿಗೆಲ್ರಿಗೂ ಅಭಿನಂದಿಸ್ತೀವಿ. ಜೊತೆಗೆ ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು, ಪತ್ರಕರ್ತರು ಮತ್ತು ಎಲ್ಲ ಭಾಗದ ಒಂದು ಫೌಂಡೇಶನ್ ಆಗಿರ್ಬೋದು, ಟ್ರಸ್ಟ್ಗಳಾಗಿರ್ಬೋದು, ದಲಿತ ಪರ, ಕನ್ನಡ ಪರ, ಕಾರ್ಮಿಕರ ಪರ, ರೈತರ ಪರ ಸಂಘಟನೆಗಳು, ಇನ್ನೂ ಈ ಥರ ಎಲ್ಲ ಸಂಘಟನೆಗಳು ಇವತ್ತು ಚಾಲಕರ ಸಂಘಟನೆಗಳು ಎಲ್ಲರೂ ಬಂದು ಇವತ್ತು ಈ ಒಂದು ಒಕ್ಕೂಟದಲ್ಲಿ ಭಾಗಿಯಾಗಿ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿರ್ತೀವಿ ಅನ್ನೋ ಮಾತು ಸಹ ಈ ಒಂದು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ನಿಜವಾಗ್ಲೂ ಅವ್ರಿಗೆಲ್ರಿಗೂ ಋಣಿಯಾಗಿರ್ತೀವಿ. ಇವತ್ತು ನಮ್ಮ ಒಂದು ಏನು ಈ ಒಂದು ಒಕ್ಕೂಟ ಮಾಡಬೇಕು ಅನ್ನೋ ಉದ್ದೇಶ ಇತ್ತು, ಆ ಒಕ್ಕೂಟ ಮುಂದಿನ ದಿನಗಳಲ್ಲಿ ಇಡೀ ದೇಶಾದ್ಯಂತ ನ್ಯಾಯಗಳು ಕೊಡಿಸುವಂಥ ಕೆಲಸ ಒಗ್ಗಟ್ಟಿನಿಂದ ಬಲ ಇದೆ. ಬಲ ಉಪಯೋಗಿಸ್ಬೇಕಾದ್ರೆ ಸಂಘಟನೆ ಅವಶ್ಯಕತೆ ಅದು ಇವತ್ತಾಗಿದೆ. ಇವತ್ತು ಇನ್ನು ಮುಂದೆ ಯಾವುದೇ ಒಂದು ಹೋರಾಟಗಾರರನ್ನ ಕಡೆಗಣಿಸಿದ್ದೇ ಆಗಲಿ, ಅವ್ರನ್ನ ಬೆಲೆ ಕೊಡ್ದಂಗೆ, ಅವ್ರ ನ್ಯಾಯ ಕೊಡ್ದಂಗೆ ಯಾವುದೇ ಒಂದು ಅಧಿಕಾರಿ ಮಾಡಿದ್ದಲ್ಲಿ ಇಡೀ ಒಕ್ಕೂಟ ಅವ್ರಿಗೆ ಬುದ್ಧಿ ಕಲಿಸುವಂಥ ಕೆಲಸ ಆಗುತ್ತೆ ಅಂತೇಳಿ ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಸರ್, ಎಲ್ಲ ಸಂಘಟನೆಗಳಿಂದ ನಿಮ್ಮ ರಾಜ್ಯಾಧ್ಯಕ್ಷ ಮಾಡಬೇಕಂತ ಒಂದು ಬೇಡಿಕೆ ಇದೆ, ಏನ್ ಹೇಳ್ತೀರಿ ಸರ್?
ಸರ್, ಇಲ್ಲಿ ಈಗ ಅಧ್ಯಕ್ಷರು ಅನ್ನೋದಕ್ಕಿಂತ ಸರ್, ಎಲ್ಲರ ಜೊತೆಯಲ್ಲಿ ನಾನು ಸಮಾನಿಕನಾಗಿ, ನಮ್ಗೆ ಆಸೆ ಇಷ್ಟೇ, ಎಲ್ಲರೂ ಸಮಾನತೆಯಿಂದ ಹೋಗ್ಬೇಕು, ಒಗ್ಗಟ್ಟಾಗಿ ಹೋಗ್ಬೇಕು ಅಂತ ನಾವು ಅದನ್ನೇ ಹೇಳ್ತಾ ಇದ್ದೀವಿ.
ಸರ್, ಆಲ್ರೆಡಿ ಆಗಿದಾರಲ್ಲ.
ಎಲ್ಲರೂ ರಾಜ್ಯ ಸಂಚಾಲಕರನ್ನಾಗಿ ಮಾಡೋಣ. ಇದು ಒಂದು ಏನು ಈ ಒಂದು ಸ್ಥಾಪನೆ ಮಾಡಿದ್ದೀವಿ, ಸಂಸ್ಥಾಪಕರಾಗಿ ಉಳಿತೀವಿ ನಾವು. ಎಲ್ಲರೂ ರಾಜ್ಯ ಸಂಚಾಲಕರಾಗಿ ಎಲ್ರಿಗೂ ಸಮಾನತೆಯಿಂದ ಅಧಿಕಾರ ಸಿಗಬೇಕು. ಎಲ್ಲರೂ ಎಲ್ಲೋದ್ರೂ ಅವ್ರ ಗೌರವ ಸಿಗುವಂಥ ಕೆಲಸ ಆಗಬೇಕು. ಪ್ರತಿಯೊಬ್ಬರು ಏನು ನಿರ್ಧಾರಗಳು ತಗೊಳ್ತಾರೆ, ಅವ್ರ ನಿರ್ಧಾರಕ್ಕೆ ಪ್ರತಿಯೊಬ್ಬರು ಬದ್ಧವಾಗಿದ್ದು ಅವರ ಒಂದು ಹೋರಾಟಕ್ಕೆ, ಕಾರ್ಯಕ್ರಮಗಳಿಗೆ ಎಲ್ಲರೂ ಸಪೋರ್ಟ್ ಕೊಟ್ಟು ಅವ್ರನ್ನೂ ಎಲ್ಲೋ ಇವತ್ತು ಬೆಳಕಿಗೆ ಬರದೆ ಹಲವಾರು ಸಂಘಟನೆಗಳು ಮೂಲೆ ಗುಂಪು ಹಾಕೊಂಡಿದ್ದಾವೆ. ಅವ್ರನ್ನ ಬೆಳಕಿಗೆ ತರುವಂಥ ಕೆಲಸ ಆಗಿಲ್ಲ. ಈ ಒಂದು ಒಕ್ಕೂಟದ ಮುಖಾಂತರ ಅವ್ರನ್ನ ಬೆಳಕಿಗೆ ತರೋದ್ರ ಮೂಲಕ, ಜೊತೆಗೆ ಎಲ್ಲ ಹೋರಾಟಗಳಲ್ಲಿ ಭಾಗಿಯಾಗಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಅವ್ರನ್ನ ಯಶಸ್ವಿಗೊಳಿಸೋದ್ರ ಮೂಲಕ ಅವ್ರನ್ನ ಬೆಳೆಸುವಂಥ ಕೆಲಸ ನಾವು ಎಲ್ಲರೂ, ನಾನು ಹೇಳ್ತಾ ಇರ್ತೀನಿ, ತಾನು ಬೆಳೆಯೋದಲ್ಲ, ತನ್ನಿಂದ 10 ಜನನ ಬೆಳೆದಾಗಲೇ ನಿಜವಾದ ಸಾಧನೆ ಅಂತೇಳಿ. ಅದನ್ನು ಇವತ್ತು ಭಾರತೀಯ ಸರ್ವ ಸಂಘಟನೆಗಳ ಒಕ್ಕೂಟದಿಂದ ನಾವು ಮಾಡೋದಕ್ಕೆ ಬದ್ಧರಾಗಿರ್ತೀವಿ.
Okay sir.
ಈಗ.